ಭ್ರಷ್ಟ ಮುಕ್ತ ಕಾರ್ಯಕ್ರಮದಡಿ ಬೀದಿ ನಾಟಕ.
ಅಡಿಯಲ್ಲಿ ನಾವು ಈ ಬೀದಿ ನಾಟಕವನ್ನ ಮಾಡ್ತಾ ಇದ್ದೀವಿ. ಸಿಂದಿಗೆರೆಯಿಂದ ಪ್ರಾರಂಭ ಆಗಬೇಕು. ಸಿಂದಿಗೆರೆಯಿಂದ ಯಾಕೆ ಪ್ರಾರಂಭ ಮಾಡಿದ್ವಿ ಅಂದ್ರೆ, ಭ್ರಷ್ಟಮುಕ್ತ ಭಾರತ ಹಳ್ಳಿಯಿಂದ ಡೆಲ್ಲಿವರೆಗೂ ಮುಂದುವರೆದು ದೇಶವು ಸುಭಿಕ್ಷೆಯಿಂದ ಮತ್ತೆ ಪ್ರಜಾಪ್ರಭುತ್ವವನ್ನು ಕಾಪಾಡುವ ಶಕ್ತಿಯನ್ನು ಯುವಕರಿಗೆ ಕೊಡ್ಲಿ ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಮಾಡ್ತಾ ಇದ್ದೀವಿ.
ಆಮ್ ಆದ್ಮಿ ಪಕ್ಷದ ವತಿಯಿಂದ ಭ್ರಷ್ಟ ಮುಕ್ತ ಭಾರತ ಕಾರ್ಯಕ್ರಮದಡಿ ತಾಲೂಕಿನ ಸಿಂದಿಗೆರೆ ಮತ್ತು ಕಡೂರು ತಾಲೂಕಿನ ಎಸ್ಬಿದಿರೆ ಗ್ರಾಮದಲ್ಲಿ ಬೀದಿ ನಾಟಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಈಗ ನೀನು ಎಲೆಕ್ಷನ್ನಲ್ಲಿ ಒಂದು 50 ಕೋಟಿ ಖರ್ಚು ಮಾಡಿರ್ತೀಯ, ಅದೇನಪ್ಪ?
ಮಾಡಿ. ಹೌದು,
ಅದು ಗೆದ್ಮೇಲೆ ಏನು ಮಾಡ್ತೀಯ? 2,000
ಎಳ್ಕೋಬೇಕಲ್ಲ.
ಅಲ್ಲಿ ನೀನು ಭ್ರಷ್ಟಾಚಾರ ಮಾಡಲೇಬೇಕಾನೆ.
ಮಾಡ್ದವ್ರು ಎಲ್ಲಿ ಬರುತ್ತೆ?
ಯಾಕೆ ಬರೀ ಭ್ರಷ್ಟಾಚಾರ ನಮ್ಮೂರಲ್ಲಿ ಭಾರತ ದೇಶಕ್ಕೆ ಒಳ್ಳೇದೋ ಕೆಡ್ತೋ?
ಭ್ರಷ್ಟಾಚಾರದಿಂದ ನೀವು ನಿಮ್ಮನ್ನ ಅಧೋಗತಿಗೆ ತಗೊಂಡೋಗ್ತಾ ಇದ್ದೀರಾ. ಭ್ರಷ್ಟಾಚಾರದಿಂದ ದೇಶದ ಪ್ರಜಾಪ್ರಭುತ್ವ ಹಾಳಾಯಿತು. ಇದು ನಿಮಗೆ ಇನ್ನೂ ಗೊತ್ತಾಗಿಲ್ಲ.
ಅವ್ರಿಗೆ
ನೀವು ನೀವು ನಿಮ್ಮ ಮಕ್ಕಳಿಗೆ ಏನನ್ನು ಕೊಡ್ತೀರಾ? ಸಾಲದವರನ್ನ ಬಿಟ್ಟು ಸಾಯ್ತೀರಾ ಅಥವಾ ಭ್ರಷ್ಟಾಚಾರನ ಬಿಟ್ಟು ಸಾಯ್ತೀರಾ?
ಪುಲಿಕೇಶಿ ನಾಟ್ಯ ವೃಂದದವರು ಭ್ರಷ್ಟಾಚಾರ ಮುಕ್ತ ಕುರಿತು ನಾಟಕ ಪ್ರದರ್ಶಿಸಿ ಸಾರ್ವಜನಿಕರಿಗೆ ಭ್ರಷ್ಟಾಚಾರ ನಿರ್ಮೂಲನೆ ಬಗ್ಗೆ ಅರಿವು ಮೂಡಿಸಿದರು.
ನಮ್ಗೇನು ಮಾಡ್ತಾರೆ, ಎಲೆಕ್ಷನ್ ಬಂದ ಮಾತ್ರ ಕಲೆಕ್ಷನ್ ಮಾಡಕ್ ಬರ್ತಾರೆ.
JCB ಅಂದ್ರೆ
JCB ಗೊತ್ತಿಲ್ಲ, ಜೆ ಅಂದ್ರೆ JDS, C ಅಂದ್ರೆ ಕಾಂಗ್ರೆಸ್ಸು, ಬಿ ಅಂದ್ರೆ BJP ಅಂತ ಗೊತ್ತಾಯ್ತಾ?
ಮತ್ತೆ C ಅಂದ್ರೆ ಕಾಂಗ್ರೆಸ್, ಬಿ ಅಂದ್ರೆ BJP.
ಈ ಪ್ರಪಂಚ ಏನು ಮಾಡುತ್ತೆ ಅಂದ್ರೆ, ಹೇಳ್ತಮ್ಮ ಬಾಯಲ್ಲಿ ಹೇಳ್ತೀನಿ, ಇವತ್ತು ಹೆಂಗಿದೆ ಪ್ರಜೆಯಲ್ಲಿ, ಕಾಂಗ್ರೆಸ್ಸಲ್ಲಿ ಕೇಸರಿ ಬಾತ್ ತಿಂದು, ಕಾಂಗ್ರೆಸ್ಸಲ್ಲಿ ದಳದಲ್ಲಿ ದೋಸೆ ತಿಂದು
ಹಾ, ಕೇಸರಿ ಬಾತ್ ತಿಂದು ಬಿಜೆಪಿಲಿ.
ಬಾದುಷ ತಿಂತಾರಲ್ಲ, ಇವ್ರಿಗೆಲ್ಲ ಒಳ್ಳೇದಾಗುತ್ತೆ. ನಿಜವಾದ ಒಂದು ಬಡವರಿಗೆ ನಾವೆಲ್ಲ ಸಾಗಿಸ್ಬೇಕು. ಅದಕ್ಕೋಸ್ಕರ ಎಲ್ಲ ಕೂತಿರೋದು ಪ್ರಜೆಗಳು, ಇದು ನಿಮ್ಮ ದೇಶ, ನಿಮ್ಮ ಊರು, ನಿಮ್ಮ ಕೇರಿ ಅಂದ್ಬಿಟ್ಟು ಉತ್ತಮವಾದ ನಮ್ಮ ಪಕ್ಷಕ್ಕೆ ಕೊಟ್ಟರೆ ಯಾವ ರೀತಿ ಅಂತ ಪಂಜಾಬಲ್ಲಿ ಮತ್ತು ದೆಹಲಿಯಲ್ಲಿ ಯಾವಾಗ ಉಚಿತವನ್ನು ಕೊಟ್ಟಿರೋ ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆ ಪ್ರತಿಯೊಂದು ಸರ್ಕಾರದಿಂದ ನಡೀತಾ ಇದೆ. ಇದೆಲ್ಲ ಗಮನಿಟ್ಕೊಂಡು ನಾವು ಮುಂದಿನ ಚುನಾವಣೆಗೆ ಬರ್ತಾ ಇದ್ದೀವಿ.
ಇದು ಪಕ್ಷಾತೀತವಾಗಿ ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟದ ದೇಶದ ಬಲಿಷ್ಠವಾದ ಒಂದು ಶಕ್ತಿ. ಇದು ಸ್ವಾತಂತ್ರ್ಯ ಬಂದ ನಂತರ ನಾವು ಇದನ್ನು ಗೌರವಿಸ್ತೇವೆ. ಎಷ್ಟರ ಮಟ್ಟಿಗೆ ಅಂದರೆ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಇದಕ್ಕೆ ಇರುವ ಗೌರವ ದೇಶದ ಯಾವ ನಾಗರಿಕರಿಗೂ ಇಲ್ಲ, ಅಷ್ಟು ಗೌರವ ಇದೆ. ಅದನ್ನು ಗೌರವದಿಂದ ಕಾಣುವಂಥ ಕೆಲಸ ನಮ್ಮ ರಾಜಕೀಯ ಪಕ್ಷಗಳಿಂದ ಆಗ್ತಾ ಇಲ್ಲ ಅನ್ನುವಂಥ ಮನವರಿಕೆಯನ್ನು ಮಾಡಲಿಕ್ಕೆ ನಾವಿಲ್ಲಿ ಬಂದಿರೋದು.
ಮುಖ್ಯ ಉದ್ದೇಶ ನಮ್ಮ ಪ್ರಜಾಪ್ರಭುತ್ವ ಇವತ್ತು ಮಾರಕ ಸನ್ನಿವೇಶವನ್ನು ಪ್ರವೇಶ ಮಾಡ್ತಾ ಇದೆ. ನಮ್ಮ ದೇಶದ ಬಜೆಟ್ ಸಾಲದ ಹೊರೆಯಲ್ಲಿ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಸಾಲವನ್ನು ಅವರು ಮಾಡದಿದ್ದರೂ ಕೂಡ ಆ ಸಾಲದ ಹೊರೆಯಲ್ಲಿ ಅವರು ಬದುಕುವಂಥ ಪರಿಸ್ಥಿತಿಯನ್ನು ತಂದುಕೊಂಡಿರೋದು 75 ವರ್ಷದ ಸ್ವಾತಂತ್ರ್ಯದ ನಮ್ಮ ಮಹಾದೊಡ್ಡ ಕೊಡುಗೆ. ಪ್ರಜಾಪ್ರಭುತ್ವದ ಮೂಲ ಯಾವುದಂದರೆ 4 ಪಿಲ್ಲರ್ಸ್. ಯಾವ್ದು ಹೇಳಿ? ನಿಮ್ಮ ಹತ್ರನೇ ಕೇಳ್ತೀರಿ, ಯಾವುದು ಪ್ರಜಾಪ್ರಭುತ್ವ ಮುಖ್ಯ ಪಿಲ್ಲರ್ಸ್ಗಳು?
ಆಧಾರ ಸ್ತಂಭಗಳು,
ಆಧಾರ ಸ್ತಂಭಗಳು ಯಾವುದು?
ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ,
ಅವೆಲ್ಲವೂ ಏನಾಗಿದ್ದಾವೆ ಇವತ್ತು?
Court, supreme court.
ಅಲ್ಲಲ್ಲ, ಸುಪ್ರೀಂ ಕೋರ್ಟು, ನ್ಯಾಯಾಂಗ ಇವೆ.
ಈ ಬೀದಿ ನಾಟಕದ ಒಂದು ವಿಶೇಷ ಏನಪ್ಪ ಅಂದರೆ ಭ್ರಷ್ಟಾಚಾರ ನಿರ್ಮೂಲನೆ.
ಮಾತಾಡಬೇಡಿ.
ನಿಮ್ಮ ನೋಡಿ, ನಿಮಗೆಲ್ಲ ಗೊತ್ತಿಲ್ಲ ವಿಷಯ, ನೀವೆಲ್ಲ ಇನ್ನು ತಿರುಗಿಲ್ಲ, ಅಲ್ಲಲ್ಲಿ ಓದ್ತಿರೋ ಕಾಲೇಜ್ ಹೋದ್ಮೇಲೆ ಗೊತ್ತಾಗುತ್ತೆ ಭ್ರಷ್ಟಾಚಾರ ಅಂದ್ರೇನು, ಲಂಚಾವತಾರ ಏನು, ಮಂಚಾವತಾರ ಅಂದ್ರೇನು. ಈ ಜಗತ್ತಲ್ಲಿ JCB ಯಾರಿಗೆ ಗೊತ್ತು? ಕೈ ಎತ್ತಿ JCB. JCB ಗೊತ್ತಾ ನಿಮಗೆ? JCB ಅಂದ್ರೆ ಏನು ಗೊತ್ತಾ? ಹಂಗನ್ ಗೊತ್ತಾ? J ಅಂದರೆ JDS, C ಅಂದರೆ B ಅಂದರೆ JJP. Correct. Congress, C ಅಂದರೆ ಕಾಂಗ್ರೆಸ್, ಬಿ ಅಂದರೆ J ಅಂದರೆ JDS ಅನ್ನಪ್ಪ. ನಮ್ಮೂರ ಮೂರು ಜನ ಕಡೆ ಬಹಳ ಒಳ್ಳೆ ಜನ ಅವರು.
ಯಾರು ಸುತ್ತಾರ ಇದರಲ್ಲಿ ಅಂತ ಕೇಳಿ.
ಯಾರು ಅಂದರೆ ಕಾಂಗ್ರೆಸ್ಸಲ್ಲಿ ಕೇಸರಿ ಬಾತ್ ತಿಂತಾರೆ, ದಳದಲ್ಲಿ ದೇವೇಗೌಡತ್ರ ಹೋಗಿ ದೋಸೆ ತಿಂತಾರೆ, ಇನ್ನು BJPಲಿ ಹೋಗಿ ಬಾದುಸ ತಿಂತಾರೆ. ಅಲ್ಲೇನಪ್ಪ? ಇವರಲ್ಲಿ ಮೂರು ಜನದಲ್ಲಿ ಯಾರು ಒಳ್ಳೆಯರು ನಿಮಗೆ? ಯಾರು ಒಳ್ಳೆಯದಲ್ವಾ? ಅವರು ಒಳ್ಳೆಯವರೊಬ್ಬರಿದ್ದಾರೆ. ನಾವು ನೋಡ್ದಂಗೆ ಫ್ರೀಯಾಗಿ ಇವತ್ತು ನಾವು ಡೆಲ್ಲಿಗೆ ಹೋಗಿದ್ದೀವಿ, ಡೆಲ್ಲಿ ನೋಡ್ತಾ ಇದ್ದೀವಿ. ಸರ್ಕಾರ ಶಾಲೆಗೆ ಮಕ್ಕಳಿಗೆ ಇವತ್ತು ಸೀಟ್ ಸಿಗ್ತಾ ಇಲ್ಲ ಮಕ್ಕಳಲ್ಲಿ. ಒಂದು ಪ್ರೈವೇಟ್ ಶಾಲೆಗೆ ಯಾವ ಸರ್ಕಾರಿ ಮಕ್ಕಳು ಸತ ಹೋಗ್ತಾ ಇಲ್ಲ. ವೈದ್ಯಕೀಯ ಶಾಲೆ, ಪ್ರತಿಯೊಂದು ಶಾಲೆ, ನೋಟ್ಬುಕ್ಕು, ಓಟ್ ಬುಕ್ಕು, ಆಮೇಲೆ ಏನು ಶಿಕ್ಷಣದ ಬಗ್ಗೆ ಉಚಿತವಾಗಿ ಪ್ರತಿಯೊಂದು ಸಹ ಒಂದೊಂದು ಕ್ಲಾಸಲ್ಲಿ ಒಂದು ಈ ರೀತಿ ಕ್ಲಾಸ್ ಇಲ್ಲ ಅಲ್ಲ, ಒಂದೇ ಬಸ್ಸು ಸತ ಸೌಕರ್ಯ ಬಸ್ಸು, ಆರೋಗ್ಯ ಉಚಿತ ಶಿಕ್ಷಣ, ಈ ಪ್ರತಿಯೊಂದು ನೀವು ತಿಳ್ಕೊಡ್ತೀರಿ ಡೆಲ್ಲಿ ಮತ್ತು ಪಂಜಾಬಲ್ಲಿ ಅದು ಸರ್ಕಾರ ನಡೆಸ್ತಾ ಇದೆ. ಅದಕ್ಕೆ ಹೇಳ್ತಾರೆ ಆಮ್ ಆದ್ಮಿ ಅಂತ.
ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಡಾಕ್ಟರ್ ಸುಂದರಗೌಡ ಅವರು ಮಾತನಾಡಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ರಾಷ್ಟ್ರೀಯ ಪಕ್ಷಗಳು ಭ್ರಷ್ಟಮುಕ್ತ ಭಾರತವನ್ನು ಸೃಷ್ಟಿ ಮಾಡಲು ಯುವಕರಲ್ಲಿ ಭ್ರಷ್ಟತೆ ಬಗ್ಗೆ ಬಹಿಷ್ಕಾರವನ್ನು ಹಾಕಿಸುವ ಮುಖಾಂತರ ಭ್ರಷ್ಟರನ್ನು ತ್ಯಜಿಸಬೇಕೆಂದು ಕಿವಿಮಾತು ಹೇಳುವ ಮೂಲಕ ಭ್ರಷ್ಟರ ಆಸ್ತಿಯನ್ನು ಸರ್ಕಾರವು ಕಾನೂನಿನ ತಿದ್ದುಪಡಿ ಮುಖಾಂತರ ಮುಟ್ಟುಗೋಲು ಹಾಕಿ ಸಾರ್ವಜನಿಕರ ನಿಜವಾದ ಬೆಳವಣಿಗೆಗೆ ಮತ್ತು ಅವರ ಮೂಲಭೂತ ಹಕ್ಕುಗಳಿಗಾಗಿ ವಿನಿಯೋಗಿಸುವ ಮುಖಾಂತರ ಪ್ರಜಾಪ್ರಭುತ್ವದ ಅಡಿಪಾಯವನ್ನು ಮಲಿನತೆಯಿಂದ ದೂರವಿಡುವ ಮುಖಾಂತರ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಾದ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾ ರಂಗವನ್ನು ಪುನಶ್ಚೇತನಗೊಳಿಸುವ ಮಹತ್ ಕಾರ್ಯವನ್ನು ಮತದಾರನು ನೋಟಿಗಾಗಿ ಓಟನ್ನು ಮಾರದೆ ದೇಶವನ್ನು ಬಲಿಷ್ಠವಾಗಿ ಪ್ರಜಾಪ್ರಭುತ್ವದಲ್ಲಿ ಬೆಳೆಸುವ ಮುಖಾಂತರ ಮುಂದಿನ ಪೀಳಿಗೆಯ ಭ್ರಷ್ಟಮುಕ್ತ ಮತ್ತು ಸಾಲಮುಕ್ತ ದೇಶವನ್ನು ಕಟ್ಟುವಲ್ಲಿ ಯುವಕರ ಪಾತ್ರವೇ ದೇಶದ ಬಹುದೊಡ್ಡ ಶಕ್ತಿಯಾಗಿದೆ ಎಂದು ಹೇಳಿದರು.
ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಾವು ಮತದಾರರಲ್ಲಿ ನೈತಿಕತೆಯನ್ನು ಬೆಳೆಸುವ ಉದ್ದೇಶವನ್ನು ಇಟ್ಟುಕೊಂಡು ಗ್ರಾಮ ಮಟ್ಟದಲ್ಲಿ ನಾವು ಬೀದಿ ನಾಟಕವನ್ನು ಪ್ರದರ್ಶನ ಮಾಡುವ ಮುಖಾಂತರ ನೈತಿಕತೆಯನ್ನು ಮತ್ತೆ ಮರುಹುಟ್ಟು ಹಾಕುವ ಒಂದು ಕಾರ್ಯಕ್ರಮವನ್ನು ಜಿಲ್ಲಾದ್ಯಂತ ನಾವು ತಗೊಂಡೋಗ್ಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಟುಕೊಂಡು ಆಮ್ ಆದ್ಮಿ ಪಕ್ಷವು ಸಿಂದಿಗೆರೆ ಮತ್ತು ಎಸ್ ಬಿದ್ರೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪೂರ್ವ ಸಿದ್ಧತೆಯನ್ನು ಯಾಕೆ ಮಾಡಿದ್ದೀವಿ ಅಂದರೆ, ಮತದಾರ ಇವತ್ತು ಭ್ರಷ್ಟಾಚಾರದಲ್ಲಿ ಮತವನ್ನೇ ಮಾರುವಂಥ ಪರಿಸ್ಥಿತಿಯನ್ನು ತಂದುಕೊಂಡಿರುವುದು ಪ್ರಜಾಪ್ರಭುತ್ವದ ನಿಜವಾದ ಮಾರಕ ಶಕ್ತಿಯಾಗಿ ಬೆಳೀತಾ ಇರೋದು ದೇಶದ ಪ್ರಜಾಪ್ರಭುತ್ವದ ನಾಶಕ್ಕೆ ಮೂಲ ಕಾರಣ ಆಗಿದೆ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಮತದಾರರನ್ನು ಎಚ್ಚೆತ್ತುಕೊಂಡಾಗ ಮಾತ್ರ ಪ್ರಜಾಪ್ರಭುತ್ವವು ಆಕಾಶ ಮಟ್ಟಕ್ಕೆ ತನ್ನ ಶಕ್ತಿಯನ್ನು ಬೆಳೆಸುತ್ತೆ. ಮತ್ತು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಾದ ಇವತ್ತು ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಪತ್ರಿಕಾ ರಂಗ ಇರ್ಬೋದು ಅಥವಾ ನ್ಯಾಯಾಂಗ ಎಲ್ಲವೂ ಕೂಡ ಮಲಿನ ಆಗುವಂಥ ಪರಿಸ್ಥಿತಿಯನ್ನು ರಾಜಕೀಯ ಪಕ್ಷಗಳು ತಂದುಕೊಂಡಿರುವುದು ಮುಂದಿನ ಜನಾಂಗಕ್ಕೆ ಮಾರಕ ಶಕ್ತಿಯಾಗಿ ಬೆಳೀತಾ ಇರುವ ಈ ಸಂದರ್ಭದಲ್ಲಿ ನಾವು ಇವತ್ತು ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಖಂಡಿತವಾಗಿ ನಾವು ಬ್ರಿಟಿಷರ ಕಾಲದಲ್ಲಿ ಗುಲಾಮಗಿರಿಗೆ ಯಾವ ರೀತಿಯಲ್ಲಿ ದಾಸರಾಗಿದ್ದುವೋ ಅದೇ ಥರ ದಾಸತ್ವವನ್ನು ನಾವು ಮತ್ತೆ ಅಪ್ಪಿಕೊಳ್ಬೇಕಾಗಿದೆ. ಅದರಿಂದ ನೈತಿಕತೆಯನ್ನು ಬೆಳೆಸುವ ಒಂದೇ ಉದ್ದೇಶವನ್ನು ಇಟ್ಟುಕೊಂಡು ಯುವಕರನ್ನು ಬಡಿದೆಬ್ಬಿಸುವ ಈ ಕಾರ್ಯಕ್ರಮವು ನಿರಂತರವಾಗಿ ನಡಿಬೇಕು. ಆ ನಿರಂತರತೆಯಿಂದ ದೇಶದ ಪ್ರಜಾಪ್ರಭುತ್ವ ಮರು ಹುಟ್ಟು ಹಾಕಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಹೊರತಾಗಿ ಬೇರೆ ಏನು ನಮ್ಮ ಯಾವುದೇ ಸ್ವಾರ್ಥದ ಉದ್ದೇಶ ಇಲ್ಲ. ದೇಶವನ್ನು ಉಳಿಸಿದರೆ ನಾವು ಉಳಿತೀವಿ ಅನ್ನುವ ಸಂದೇಶ ನಮ್ಮದು. ಅದರಿಂದ ದೇಶ ಉಳಿದರೆ ನಾನು ಉಳಿದೇನು, ನಾನು ಉಳಿಬೇಕಾದ್ರೆ ದೇಶ ಉಳಿಬೇಕು, ದೇಶ ಉಳಿಬೇಕಾದ್ರೆ ಪ್ರಜಾಪ್ರಭುತ್ವ ಬೆಳಿಬೇಕು, ಪ್ರಜಾಪ್ರಭುತ್ವ ಬೆಳಿಬೇಕಾದ್ರೆ ಮತದಾರ ಪರಿಶುದ್ಧನಾಗಬೇಕು ಅನ್ನುವಂಥ ಕೂಗನ್ನು ನಾವು ಕೂಗುವ ಮುಖಾಂತರ ದೇಶದಲ್ಲಿ ಮತ್ತೆ ಪ್ರಜಾಪ್ರಭುತ್ವ ಮರು ಹುಟ್ಟಾಕ್ತೀವಿ. ಈ ಸಂದೇಶವನ್ನು ಯುವಕರಲ್ಲಿ ಬಿತ್ತುವ ಮುಖಾಂತರ ಯುವಕರೇ ಎಚ್ಚೆತ್ತುಕೊಳ್ಳಿ, ಎದ್ದೇಳಿ, ನಿಮ್ಮ ಗುರಿ ಮುಟ್ಟುವವರೆಗೂ ನೀವು ನಿರಂತರವಾಗಿ ಶ್ರಮವಹಿಸಿ, ಆವಾಗ ಮಾತ್ರ ದೇಶ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಬೆಳೆಯಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಲಿಂಗಾರಾಧ್ಯ, ವಿಲಿಯಂ ಪೆರೇರಾ, ರವಿ ಉಪಸ್ಥಿತರಿದ್ದರು.